ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಹತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು ಸಂಖ್ಯಾಶಾಸ್ತ್ರ. ಈ ಒಂದು ತರಗತಿಯಲ್ಲಿ ನಾವು ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ಯಾವ ರೀತಿ ಕಂಡುಹಿಡಿಯುವುದು ಅಂತೇಳಿ ನೋಡೋಣ. ಇಲ್ಲಿ ನಾವು ಪ್ರಮುಖವಾಗಿ ಮೂರು ವಿಧಾನಗಳ ಮೂಲಕ ನಾವು ಸರಾಸರಿಯನ್ನು ಕಂಡುಹಿಡಿಯುತ್ತೇವೆ. ಅವು ಯಾವ್ಯಾವಂದರೆ ನೇರ ವಿಧಾನ, ಅಂದಾಜು ಸರಾಸರಿ ವಿಧಾನ ಮತ್ತು ಹಂತ ವಿಚಲನ ವಿಧಾನ. ಈ ಒಂದು ಮೂರು ವಿಧಾನಗಳ ಮೂಲಕ ನಾವು ಕಂಡುಹಿಡಿತೀವಿ. ಈ ಮೂರು ವಿಧಾನಗಳನ್ನು ನಾವು ಯಾವಾಗ ಆಯ್ಕೆ ಮಾಡ್ಕೋಬೇಕಂತ ನಮಗೆ ಗೊತ್ತಿರಬೇಕು. ಈ ವಿಧಾನದ ಆಯ್ಕೆ ಮಾಡಬೇಕಂದ್ರೆ ನಮಗೆ ಎಕ್ಸ್ ಐ ಮತ್ತು ಎಫ್ ಐ ಬೆಲೆಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಇಲ್ಲಿ ಎಕ್ಸ್ ಐ ಮತ್ತು ಎಫ್ ಐಗಳು ಸಾಕಷ್ಟು ಚಿಕ್ಕದಾಗಿದ್ದರೆ ನೇರ ವಿಧಾನವನ್ನು ನಾವು ಬಳಸಬೇಕು. ನೆಕ್ಸ್ಟು ಎಕ್ಸ್ ಐ ಮತ್ತು ಎಫ್ ಐಗಳು ಅತಿ ದೊಡ್ಡ ಸಂಖ್ಯೆಗಳಾಗಿದ್ದರೆ ನಾವು ಅಂದಾಜು ಸರಾಸರಿ ವಿಧಾನ ಅಥವಾ ಹಂತ ವಿಚಲನ ವಿಧಾನವನ್ನು ಆಯ್ಕೆ ಮಾಡಬೇಕು. ಇವಾಗ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ವಿದ್ಯಾರ್ಥಿಗಳ ಒಂದು ತಂಡವು ತಮ್ಮ ಪರಿಸರ ಅರಿವು ಕಾರ್ಯಕ್ರಮದ ಭಾಗವಾಗಿ ಒಂದು ಸಮೀಕ್ಷೆಯನ್ನು ನಡೆಸಿ ಒಂದು ಜನವಸತಿ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತು ಮನೆಗಳಲ್ಲಿರುವ ಗಿಡಗಳ ಸಂಖ್ಯೆಗಳ ದತ್ತಾಂಶವನ್ನು ಕೆಳಗಿನಂತೆ ಸಂಗ್ರಹಿಸಿತು. ಪ್ರತಿ ಮನೆಯಲ್ಲಿರುವ ಗಿಡಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಗಿಡಗಳ ಸಂಖ್ಯೆ ಮತ್ತು ಮನೆಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಜೀರೋದಿಂದ ಎರಡು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಒಂದು, ಎರಡರಿಂದ ನಾಲ್ಕು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಎರಡು, ನಾಲ್ಕರಿಂದ ಆರು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಒಂದು, ಆರರಿಂದ ಎಂಟು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಐದು, ಅದೇ ರೀತಿ ಎಂಟರಿಂದ ಹತ್ತು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಆರು, ಹತ್ತರಿಂದ ಹನ್ನೆರಡು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಎರಡು, ಹನ್ನೆರಡರಿಂದ ಹದಿನಾಲ್ಕು ಗಿಡಗಳನ್ನು ಹೊಂದಿರುವ ಮನೆಗಳ ಸಂಖ್ಯೆ ಮೂರು. ನೀವು ಸರಾಸರಿಯನ್ನು ಕಂಡುಹಿಡಿಯಲು ಯಾವ ವಿಧಾನವನ್ನು ಬಳಸುತ್ತೀರಿ ಮತ್ತು ಏಕೆ? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕವನ್ನು ಬರೆದುಕೊಂಡಿದ್ದೇನೆ. ಗಿಡಗಳ ಸಂಖ್ಯೆಯನ್ನು ವರ್ಗಾಂತರ ಮತ್ತು ಮನೆಗಳ ಸಂಖ್ಯೆಯನ್ನು ಎಫ್ ಐ ಅಂತೇಳಿ ಬರ್ಕೊಂಡಿದ್ದೀನಿ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ನಾವು ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಹಾಗಾಗಿ ಮಧ್ಯಬಿಂದುವನ್ನು ಕಂಡುಹಿಡ್ಕೊಳ್ಳೋಣ. ಮಧ್ಯಬಿಂದು ಅಂದರೆ ಏನು? ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ ಎರಡಾಗಿರ್ತೈತಿ. ಅಂದರೆ ಜೀರೋ ಮತ್ತು ಎರಡರ ಮಧ್ಯಬಿಂದು ಒಂದು, ಎರಡು ಮತ್ತು ನಾಲ್ಕರ ಮಧ್ಯಬಿಂದು ಮೂರು, ನಾಲ್ಕು ಮತ್ತು ಆರರ ಮಧ್ಯಬಿಂದು ಐದು, ಆರು ಮತ್ತು ಎಂಟರ ಮಧ್ಯಬಿಂದು ಏಳು, ಎಂಟು ಮತ್ತು ಹತ್ತರ ಮಧ್ಯಬಿಂದು ಒಂಬತ್ತು, ಹತ್ತು ಮತ್ತು ಹನ್ನೆರಡ ಹನ್ನೆರಡರ ಮಧ್ಯಬಿಂದು ಹನ್ನೊಂದು ಮತ್ತು ಹನ್ನೆರಡು ಮತ್ತು ಹದಿನಾಲ್ಕರ ಮಧ್ಯಬಿಂದು ಹದಿಮೂರು.
ಇವಾಗ ಈ ಎಫ್ ಐ ಅನ್ನು ಕೂಡಿಸೋಣ. ಆವಾಗ sigma F I equal to ಇಪ್ಪತ್ತು ಆಗುತ್ತದೆ. ಇವಾಗ ನಾವು ಯಾವ ವಿಧಾನವನ್ನು ಬಳಸಿಕೊಂಡು ಈ ಒಂದು ಸರಾಸರಿಯನ್ನು ಕಂಡುಹಿಡಿಬೇಕಂತೇಳಿ ಹೇಳಬೇಕು. ಇಲ್ಲಿ ನೀವು ನೋಡ್ಬೋದು, ಈ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳದ ಏನದಾವು ಚಿಕ್ಕದಾಗಿದ್ದಾವೆ. ಹಾಗಾಗಿ ಇಲ್ಲಿ ನಾವು ನೇರ ವಿಧಾನವನ್ನು ಬಳಸಬೇಕು. ಹಾಗಾಗಿ ಇಲ್ಲಿ ನಾನು ಏನಂತ ಬರ್ಕೊಂಡಿದ್ದೀನಿ ಅಂದರೆ, ಇಲ್ಲಿ ನಾನು ನೇರ ವಿಧಾನವನ್ನು ಬಳಸಿದ್ದೇನೆ, ಏಕೆಂದರೆ ಎಕ್ಸ್ ಐ ಮತ್ತು ಎಫ್ ಐಗಳ ಬೆಲೆಗಳು ಚಿಕ್ಕದಾಗಿವೆ ಅಂತೇಳಿ ಬರ್ಕೊಂಡಿದ್ದೀನಿ. ನಮಗೆ ಆಲ್ರೆಡಿ ಗೊತ್ತಿದೆ ನೇರ ಸರಾಸರಿ ವಿಧಾನವನ್ನು ಸೂತ್ರ ಏನಿದೆ, ಸರಾಸರಿ equal to sigma F I X I divided by sigma F I ಅಂತೇಳಿ. ಇವಾಗ ನಾವು ಸಿಗ್ಮಾ ಎಫ್ ಐನ ಕಂಡುಹಿಡ್ಕೊಂಡಿವು. ನೆಕ್ಸ್ಟ್ ಇವಾಗ ಸಿಗ್ಮಾ ಎಫ್ ಐ ಎಕ್ಸ್ ಐನ ಕಂಡುಹಿಡ್ಕೊಳ್ಳೋಣ. ಹಾಗಾಗಿ ಇಲ್ಲಿ ಇನ್ನೊಂದು ಕಾಲಮನ್ನು ಬರ್ಕೊಂಡಿದ್ದೀನಿ. ಇವೆರಡನ್ನ ಕೂಡಿಸೋಣ, ಅಂದರೆ ಎಫ್ ಐ ಇಂಟು ಎಕ್ಸ್ ಐಯನ್ನು ಮಾಡೋಣ. ಇಲ್ಲಿ ಒಂದು ಇಂಟು ಒಂದಂದರೆ ಒಂದಾಗತ್ತೆ, ಎರಡು ಇಂಟು ಮೂರಂದರೆ ಆರು, ಒಂದು ಇಂಟು ಐದಂದರೆ ಐದು, ಐದು ಇಂಟು ಏಳು ಅಂದರೆ ಮೂವತ್ತೈದು, ಆರು ಇಂಟು ಒಂಬತ್ತಂದರೆ ಐವತ್ನಾಲ್ಕು, ಎರಡು ಇಂಟು ಹನ್ನೊಂದು ಅಂದರೆ ಇಪ್ಪತ್ತೆರಡು, ಮೂರು ಇಂಟು ಹದಿಮೂರು ಅಂದರೆ ಮೂವತ್ತೊಂಬತ್ತು ಆಗುತ್ತದೆ. ಈ ಒಂದು ಎಫ್ ಐ ಎಕ್ಸ್ ಐ ಕಾಲಮನ್ನು ನಾವು ಕೂಡಿಸಿದಾಗ sigma F I X I equal to ಒಂದು ನೂರ ಅರವತ್ತೆರಡು ಆಗುತ್ತದೆ. ಇವಾಗ ಇವೆರಡು ಬೆಲೆಗಳನ್ನ ಸೂತ್ರದಲ್ಲಿ ಹಾಕೋಣ. Sigma F I X I ಅಂದರೆ ಒಂದು ನೂರ ಅರವತ್ತೆರಡಿದೆ divided by sigma F I ಅಂದರೆ ಇಪ್ಪತ್ತಿದೆ. ಇವಾಗ ಒಂದು ನೂರ ಅರವತ್ತೆರಡನ್ನು ಇಪ್ಪತ್ತರಿಂದ ಭಾಗಿಸಿದಾಗ ನಮಗೆ ಎಂಟು ಪಾಯಿಂಟ್ ಒಂದು ಬರುತ್ತದೆ. ಇಲ್ಲಿ ನಾವು ಸರಾಸರಿ ಈಕ್ವಲ್ ಟು ಎಂಟು ಪಾಯಿಂಟ್ ಒಂದು ಗಿಡಗಳು ಅಂತೇಳಿ ಹೇಳ್ಬೋದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು. ಒಂದು ಕಾರ್ಖಾನೆಯ ಐವತ್ತು ನೌಕರರ ದಿನಗೂಲಿ ವಿತರಣೆಯನ್ನು ಈ ಕೆಳಗೆ ನೀಡಿದೆ. ದಿನಗೂಲಿ ರೂಪಾಯಿಗಳಲ್ಲಿ ನೌಕರರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಐದುನೂರರಿಂದ ಐದುನೂರ ಇಪ್ಪತ್ತು ರೂಪಾಯಿಗಳ ನೌಕರರ ಸಂಖ್ಯೆ ಹನ್ನೆರಡು, ಐದುನೂರ ಇಪ್ಪತ್ತರಿಂದ ಐದುನೂರ ನಲವತ್ತರ ರೂಪಾಯಿಗಳ ನೌಕರರ ಸಂಖ್ಯೆ ಹದಿನಾಲ್ಕು, ಐದುನೂರ ನಲವತ್ತರಿಂದ ಐದುನೂರ ಅರವತ್ತು ರೂಪಾಯಿಗಳ ನೌಕರರ ಸಂಖ್ಯೆ ಎಂಟು, ಅದೇ ರೀತಿ ಐದುನೂರ ಅರವತ್ತರಿಂದ ಐದುನೂರ ಎಂಬತ್ತು ರೂಪಾಯಿಗಳ ನೌಕರರ ಸಂಖ್ಯೆ ಆರು, ನೆಕ್ಸ್ಟು ಐದುನೂರ ಎಂಬತ್ತರಿಂದ ಆರುನೂರು ರೂಪಾಯಿಗಳ ನೌಕರರ ಸಂಖ್ಯೆ ಹತ್ತು ಆಗಿದ್ದರೆ ಕಾರ್ಖಾನೆಯ ನೌಕರರ ಸರಾಸರಿ ದಿನಗೂಲಿಯನ್ನು ಸೂಕ್ತ ವಿಧಾನವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ದಿನಗೂಲಿಯನ್ನು ನಾನು ವರ್ಗಾಂತರ ಮತ್ತು ನೌಕರರ ಸಂಖ್ಯೆಯನ್ನು ಎಫ್ ಐ ಅಂತೇಳಿ ತಗೊಂಡಿದ್ದೀನಿ. ಇಲ್ಲಿ ನಾವು ಎಫ್ ಐಯನ್ನು ಅಷ್ಟು ಕೂಡಿಸಿದಾಗ ನಮಗೆ sigma F I equal to ಐವತ್ತು ಬರುತ್ತದೆ. ನೆಕ್ಸ್ಟು ನಾವು ಮಧ್ಯಬಿಂದುವನ್ನು ಕಂಡುಹಿಡಿಬೇಕು. ಹಾಗಾಗಿ ಎಕ್ಸ್ ಐ ಅಂತೇಳಿ ಬರ್ಕೊಂಡಿದ್ದೀನಿ.
ಐದುನೂರ ಮತ್ತು ಐದುನೂರ ಇಪ್ಪತ್ತರ ಮಧ್ಯಬಿಂದು ಏನಾಗುತ್ತೆ? ಐದುನೂರ ಹತ್ತಾಗತ್ತೆ. ನೆಕ್ಸ್ಟು ಐದುನೂರ ಇಪ್ಪತ್ತು ಮತ್ತು ಐದುನೂರ ನಲವತ್ತರ ಮಧ್ಯಬಿಂದು ಐದುನೂರ ಮೂವತ್ತಾಗತ್ತೆ. ಐದುನೂರ ನಲವತ್ತು ಮತ್ತು ಐದುನೂರ ಅರವತ್ತರ ಮಧ್ಯಬಿಂದು ಐದುನೂರ ಐವತ್ತಾಗತ್ತೆ. ಐದುನೂರ ಅರವತ್ತು ಮತ್ತು ಐದುನೂರ ಎಂಬತ್ತರ ಮಧ್ಯಬಿಂದು ಐದುನೂರ ಎಪ್ಪತ್ತು ಆಗುತ್ತದೆ. ನೆಕ್ಸ್ಟು ಐದುನೂರ ಎಂಬತ್ತು ಮತ್ತು ಆರುನೂರ ಮಧ್ಯಬಿಂದು ಐದುನೂರ ತೊಂಬತ್ತು ಆಗುತ್ತದೆ. ಇಲ್ಲಿ ನಾವು ಈ ಯಾವ ವಿಧಾನವನ್ನು ಬಳಸಬೇಕಂದ್ರೆ ನಾವು ಇಲ್ಲಿ ನೋಡ್ಬೇಕು, ನೀವು ಎಫ್ ಐ ಮತ್ತು ಎಕ್ಸ್ ಐ ಮೇಲೆ ನಮಗೆ ವಿಧಾನವನ್ನು ಆಯ್ಕೆ ಮಾಡಬೇಕಾಗಿರ್ತೈತಿ. ಹಾಗಾಗಿ ನಾವು ಇಲ್ಲಿ ಎಫ್ ಐ ಏನಿದೆ, ಸಾರಿ ಎಕ್ಸ್ ಐ ಏನಿದೆ ದೊಡ್ಡದಾಗಿದೆ. ಹಾಗಾಗಿ ಇಲ್ಲಿ ನಾವು ಅಂದಾಜು ಸರಾಸರಿ ವಿಧಾನವನ್ನು ಬಳಸೋಣ. D I equal to X I minus ಐದುನೂರ ಐವತ್ತು. ಇಲ್ಲಿ ಐದುನೂರ ಐವತ್ತು ಅನ್ನೋದು ಎ ಆಗಿರುತ್ತದೆ. ಎ ಅಂದರೆ ಈ ಎಕ್ಸ್ ಐದಲ್ಲಿರುವ ಮಧ್ಯದಲ್ಲಿರುವ ಒಂದು ಬೆಲೆ ಆಗಿರುತ್ತದೆ. ಇದನ್ನು ಮಧ್ಯದ ಬೆಲೆಯನ್ನು ನಾವು ಎ ಅಂತೇಳಿ ಕನ್ಸಿಡರ್ ಮಾಡಬೇಕು. ಆವಾಗ ಐದುನೂರ ಐವತ್ತಾಗುತ್ತೆ. ಇವಾಗ ಐದುನೂರ ಹತ್ತರಲ್ಲಿ ಐದುನೂರ ಐವತ್ತು ಕದ್ರೆ ನಮಗೆ ಮೈನಸ್ ನಲ್ವತ್ತು ಬಂತು. ನೆಕ್ಸ್ಟು ಐದುನೂರ ಮೂವತ್ತರಲ್ಲಿ ಐದುನೂರ ಐವತ್ತು ಕಳೆದಾಗ ಮೈನಸ್ ಇಪ್ಪತ್ತಾಗತ್ತೆ. ನೆಕ್ಸ್ಟು ಐದುನೂರ ಐವತ್ತರ ಐದುನೂರ ಐವತ್ತು ಹೋದರೆ ಜೀರೋ. ಐದುನೂರ ಎಪ್ಪತ್ತರಲ್ಲಿ ಐದುನೂರ ಐವತ್ತು ಹೋದರೆ ಇಪ್ಪತ್ತು. ಐದುನೂರ ತೊಂಬತ್ತರಲ್ಲಿ ಐದುನೂರ ಐವತ್ತು ಕಳೆದ್ರೆ ನಲವತ್ತು ಬರುತ್ತದೆ. ನೆಕ್ಸ್ಟು ಈ ಎಫ್ ಐ ಮತ್ತು ಡಿ ಐಗಳನ್ನು ನಾವು ಗುಣಿಸಬೇಕು. ಹಾಗಾಗಿ ಇಲ್ಲಿ ಎಫ್ ಐ ಡಿ ಐ ಅಂತೇಳಿ ಇನ್ನೊಂದು ಕಾಲಮ್ ಬರ್ಕೊಂಡಿದ್ದೀನಿ. ಹನ್ನೆರಡು ಇಂಟು ನಲ್ವತ್ತಂದರೆ ನಾಲ್ಕುನೂರ ಮೈನಸ್ ನಾಲ್ಕುನೂರ ಎಂಬತ್ತಾಗತ್ತೆ. ನೆಕ್ಸ್ಟ್ ಹದಿನಾಲ್ಕು ಇಂಟು ಮೈನಸ್ ಇಪ್ಪತ್ತಂದರೆ ಮೈನಸ್ ಎರಡುನೂರ ಎಂಬತ್ತಾಗತ್ತೆ. ಎಂಟು ಇಂಟು ಜೀರೋ ಅಂದರೆ ಜೀರೋ ಆಗುತ್ತೆ. ನೆಕ್ಸ್ಟ್ ಆರು ಇಂಟು ಒಂದು ನೂರ ಇಪ್ ಸಾರಿ ಇಪ್ಪತ್ತಂದರೆ ಒಂದು ನೂರ ಇಪ್ಪತ್ತಾಗತ್ತೆ. ಹತ್ತು ಇಂಟು ನಲ್ವತ್ತಂದರೆ ನಾಲ್ಕುನೂರು ಆಗುತ್ತದೆ. ಇವಾಗ ಎಫ್ ಐ ಡಿ ಐ ಕಾಲಮನ್ನು ಕೂಡಿಸಿದಾಗ sigma F I D I equal to minus ಎರಡುನೂರ ನಲವತ್ತು ಬರುತ್ತದೆ. ಇವಾಗ ನಾವಿಲ್ಲಿ ಅಂದಾಜು ಸರಾಸರಿ ಸೂತ್ರ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಎಕ್ಸ್ ಡ್ಯಾಶ್ ಅಂದರೆ ಸರಾಸರಿ equal to A plus sigma F I D I divided by sigma F I. ಇಲ್ಲಿ ನಮ್ದು ಎ ಈಕ್ವಲ್ ಟು ಏನಿದೆ ಐದುನೂರ ಐವತ್ತಿದೆ. ಇವಾಗ ಬೆಲೆಗಳನ್ನು ಆದೇಶಿಸೋಣ. ಎ ಅಂದರೆ ಐದುನೂರ ಐವತ್ತು plus sigma F I D I ಅಂದರೆ ಮೈನಸ್ ಎರಡುನೂರ ನಲವತ್ತು ಬಂದಿದೆ. Next divided by sigma F I ಅಂದರೆ ಐವತ್ತು ಬಂದಿದೆ. ಇವಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಐದುನೂರ ಐವತ್ತು ಇಲ್ಲಿ ಮೈನ ಪ್ಲಸ್ಸು ಮೈನಸ್ಸು ಮಾಡಿದಾಗ ಮೈನಸ್ ಆಗುತ್ತೆ. ಇಲ್ಲಿ ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಗಿ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಐದು ಆಗುತ್ತದೆ. ನೆಕ್ಸ್ಟು ಐದುನೂರ ಐವತ್ತು ಮೈನಸ್ ಇದನ್ನ ಇಲ್ಲಿ ಭಾಗಿಸೋಣ. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತು. ಇಲ್ಲಿ ಪಾಯಿಂಟ್ ಕೊಡೋಣ. ಎಷ್ಟಾಯ್ತು? ನಲ್ವತ್ತೈದು, ಐದೆಂಟ್ಲೆ ನಲ್ವತ್ತು ಅಂದರೆ ನಾಲ್ಕು ಪಾಯಿಂಟ್ ಎಂಟು ಬರುತ್ತದೆ. ಇವಾಗ ಐದುನೂರ ಐವತ್ತರಲ್ಲಿ ನಾಲ್ಕು ಪಾಯಿಂಟ್ ಎಂಟನ್ನು ಕಳೆದಾಗ ನಮಗೆ ಐದುನೂರ ನಲವತ್ತೈದು ಪಾಯಿಂಟ್ ಎರಡು ಬರುತ್ತದೆ.
ಹಾಗಾಗಿ ಇಲ್ಲಿ ನಾವು ಹೇಳ್ಬೋದು ಸರಾಸರಿ ಈಕ್ವಲ್ ಟು ಐದುನೂರ ನಲವತ್ತೈದು ಪಾಯಿಂಟ್ ಎರಡು ರೂಪಾಯಿ ಬರುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಮೂರು. ಕೆಳಗಿನ ವಿತರಣೆಯು ಒಂದು ಪ್ರದೇಶದ ಮಕ್ಕಳ ದಿನನಿತ್ಯದ ಕೈ ಖರ್ಚಿನ ಹಣವನ್ನು ಅಂದರೆ ಪಾಕೆಟ್ ಅಲೋವೆನ್ಸ್ ತೋರಿಸುತ್ತದೆ. ಸರಾಸರಿ ಕೈ ಖರ್ಚಿನ ಹಣವು ಹದಿನೆಂಟು ರೂಪಾಯಿ ಆದರೆ ಬಿಟ್ಟು ಹೋಗಿರುವ ಆವೃತ್ತಿ ಎಫ್ ಅನ್ನು ಕಂಡುಹಿಡಿಯಿರಿ. ಇಲ್ಲಿ ದಿನನಿತ್ಯದ ಕೈ ಖರ್ಚಿನ ಹಣ ರೂಪಾಯಿಗಳಲ್ಲಿ ಮತ್ತು ಮಕ್ಕಳ ಸಂಖ್ಯೆಯನ್ನು ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಇಲ್ಲಿ ಹನ್ನೊಂದರಿಂದ ಹದಿಮೂರು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಏಳಿದೆ. ಹದಿಮೂರರಿಂದ ಹದಿನೈದು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಆರಿದೆ. ಹದಿನೈದರಿಂದ ಹದಿನೇಳು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಒಂಬತ್ತಿದೆ. ಹದಿನೇಳರಿಂದ ಹತ್ತೊಂಬತ್ತು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಹದಿಮೂರಿದೆ. ನೆಕ್ಸ್ಟು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಎಫ್ ಇದೆ. ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ಐದಿದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತ್ಮೂರರಿಂದ ಇಪ್ಪತ್ತೈದು ಮಕ್ ರೂಪಾಯಿಗಳನ್ನು ಖರ್ಚು ಮಾಡುವ ಮಕ್ಕಳ ಸಂಖ್ಯೆ ನಾಲ್ಕಿದೆ. ಇಲ್ಲಿ ನಾವು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ರೂಪಾಯಿ ಖರ್ಚು ಮಾಡುವ ಮಕ್ಕಳ ಸಂಖ್ಯೆಯನ್ನು ನಾವು ಕಂಡುಹಿಡಿಬೇಕು. ಅಂದರೆ ಇಲ್ಲಿ ಎಫ್ ಇದೆ, ಈ ಎಫ್ ಬೆಲೆಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಒಂದು ಕೋಷ್ಟಕವನ್ನು ಹಾಕಿಕೊಂಡಿದ್ದೇನೆ. ದಿನನಿತ್ಯದ ಕೈ ಖರ್ಚಿನ ಹಣವನ್ನು ವರ್ಗಾಂತರ ಮತ್ತು ಮಕ್ಕಳ ಸಂಖ್ಯೆಯನ್ನು ಎಫ್ ಐ ಅಂತೇಳಿ ಬರ್ಕೊಂಡಿದ್ದೀನಿ. ಈ ಎಫ್ ಐಗಳನ್ನ ಅಷ್ಟು ಕೂಡಿಸಿದಾಗ ನಮಗೆ sigma F I equal to ನಲವತ್ನಾಲ್ಕು ಪ್ಲಸ್ ಎಫ್ ಬರುತ್ತದೆ. ನೆಕ್ಸ್ಟು ನಾವು ಸರಾಸರಿಯನ್ನು ಕಂಡುಹಿಡಬೇಕಂದ್ರೆ ಎಕ್ಸ್ ಐ ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಹಾಗಾಗಿ ಇಲ್ಲಿ ಹನ್ನೊಂದು ಮತ್ತು ಹದಿಮೂರರ ಮಧ್ಯಬಿಂದು ಹನ್ನೆರಡು, ಹದಿಮೂರು ಮತ್ತು ಹದಿನೈದರ ಮಧ್ಯಬಿಂದು ಹದಿನಾಲ್ಕು, ಹದಿನೈದು ಮತ್ತು ಹದಿನೇಳರ ಮಧ್ಯಬಿಂದು ಹದಿನಾರು, ಹದಿನೇಳು ಮತ್ತು ಹತ್ತೊಂಬತ್ತರ ಮಧ್ಯಬಿಂದು ಹದಿನೆಂಟು, ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರ ಮಧ್ಯಬಿಂದು ಇಪ್ಪತ್ತಾಗತ್ತೆ. ನೆಕ್ಸ್ಟು ಇಪ್ಪತ್ತೊಂದರಿಂದ ಇಪ್ಪತ್ತೊಂದು ಮತ್ತು ಇಪ್ಪತ್ತ್ಮೂರರ ಮಧ್ಯಬಿಂದು ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ತೈದರ ಮಧ್ಯಬಿಂದು ಇಪ್ಪತ್ನಾಲ್ಕು ಆಗುತ್ತದೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ನಾವು ಯಾವ ವಿಧಾನವನ್ನು ಬಳಸಬೇಕಂದ್ರೆ ಏನು ಮಾಡಬೇಕಂದ್ರೆ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳನ್ನ ನೋಡಬೇಕು. ಇಲ್ಲಿ ಎಫ್ ಐ ಮತ್ತು ಎಕ್ಸ್ ಐ ಬೆಲೆಗಳು ಸಣ್ಣದಾಗಿವೆ, ಹಾಗಾಗಿ ಇಲ್ಲಿ ನಾವು ನೇರ ವಿಧಾನವನ್ನು ಬಳಸಿಕೊಳ್ಳೋಣ. ಹಾಗಾಗಿ ಇಲ್ಲಿ ಎಫ್ ಐ ಮತ್ತು ಎಕ್ಸ್ ಐಗಳನ್ನ ಗುಣಿಸೋಣ. ಏಳು ಇಂಟು ಹನ್ನೆರಡು ಅಂದರೆ ಎಂಬತ್ನಾಲ್ಕು, ಆರು ಇಂಟು ಹದಿನಾಲ್ಕು ಅಂದರೆ ಎಂಬತ್ನಾಲ್ಕು, ಒಂಬತ್ತು ಇಂಟು ಹದಿನಾರು ಅಂದರೆ ಒಂದು ನೂರ ನಲವತ್ತ್ನಾಲ್ಕು, ಹದಿಮೂರು ಇಂಟು ಹದಿನೆಂಟು ಅಂದರೆ ಎರಡು ನೂರ ಮೂವತ್ತ್ನಾಲ್ಕು, ಎಫ್ ಇಂಟು ಇಪ್ಪತ್ತಂದರೆ ಇಪ್ಪತ್ತು ಎಫ್ ಆಗುತ್ತೆ. ನೆಕ್ಸ್ಟು ಐದು ಇಂಟು ಇಪ್ಪತ್ತೆರಡು ಅಂದರೆ ಒಂದು ನೂರ ಹತ್ತಾಯಿತು, ನಾಲ್ಕು ಇಂಟು ಇಪ್ಪತ್ನಾಲ್ಕು ಅಂದರೆ ತೊಂಬತ್ತಾರು ಆಗುತ್ತದೆ. ಇವಾಗ ನಾವು ಈ ಎಫ್ I X I ಕಾಲಮನ್ನು ಕೂಡಿಸೋಣ. ಆವಾಗ sigma F I X I equal to ಐದುನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್ ಆಗುತ್ತದೆ. ಇಲ್ಲಿ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಏನಂತೇಳಿ, ಸರಾಸರಿ ಈಕ್ವಲ್ ಟು ಹದಿನೆಂಟು ಅಂತೇಳಿ ಕೊಟ್ಟಿದ್ದಾರೆ. ನಮಗೆ ನೇರ ಸರಾಸರಿ ವಿಧಾನವನ್ನು ಕಂಡುಹಿಡಿಯುವ ಸೂತ್ರ ಗೊತ್ತಿದೆ, ಸರಾಸರಿ equal to sigma F I X I divided by sigma F I ಅಂತೇಳಿ. ಇವಾಗ ಬೆಲೆಗಳನ್ನು ಆದೇಶಿಸೋಣ.
ಸರಾಸರಿ ಅಂದರೆ ಹದಿನೆಂಟಿದೆ, equal to sigma F I X I ಅಂದರೆ ಎಷ್ಟಿದೆ? ಐದುನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಕ್ಸ್ ಎಫ್ ಆಗುತ್ತೆ, divided by sigma F I ಅಂದರೆ ನಲವತ್ತ್ನಾಲ್ಕು ಪ್ಲಸ್ ಎಫ್ ಇದೆ. ಇವಾಗ ಈ ನಲವತ್ತ್ನಾಲ್ಕು ಪ್ಲಸ್ ಎಫ್ ಅನ್ನು ನಾವು ಈ ಕಡೆ ಗುಣಾಕಾರ ಮಾಡಿದಾಗ ನಮಗೆ ಏಳ್ನೂರ ತೊಂಬತ್ತೆರಡು ಪ್ಲಸ್ ಹದಿನೆಂಟು ಎಫ್ ಆಗುತ್ತೆ, ಈಕ್ವಲ್ ಟು ಐದುನೂರ ಐವತ್ತೆರಡು ಪ್ಲಸ್ ಇಪ್ಪತ್ತು ಎಫ್ ಆಗುತ್ತದೆ. ನೆಕ್ಸ್ಟು ಈ ಐದುನೂರ ಐವತ್ತೆರಡನ್ನು ಈ ಕಡೆ ತಂದರೆ ಮೈನಸ್ ಆಗುತ್ತೆ. ಹಾಗಾಗಿ ಇಲ್ಲಿ ಏಳ್ನೂರ ತೊಂಬತ್ತೆರಡು ಮೈನಸ್ ಐದುನೂರ ಐವತ್ತೆರಡು ಅಂತೇಳಿ ಬರ್ಕೊಂಡಿದ್ದೀನಿ, ಈಕ್ವಲ್ ಟು ಇಪ್ಪತ್ತು ಎಫ್. ಈ ಹದಿನೆಂಟು ಎಫನ್ನು ಈ ಕಡೆ ತೊಗೊಂಬಂದೀವಿ ಅಂದರೆ ಮೈನಸ್ ಆಗುತ್ತೆ, ಹಾಗಾಗಿ ಮೈನಸ್ ಹದಿನೆಂಟು ಎಫ್ ಆಯಿತು. ಇವಾಗ ಏಳ್ನೂರ ತೊಂಬತ್ತೆರಡರಾಗ ಐದುನೂರ ಐವತ್ತೆರಡು ಹೋದರೆ ನಲವತ್ತು ಉಳಿತು, ಈಕ್ವಲ್ ಟು ಇಪ್ಪತ್ತು ಎಫ್ ರೊಗ ಹದಿನೆಂಟು ಎಫ್ ಹೋದರೆ ಎರಡು ಎಫ್ ಆಗುತ್ತದೆ. ಇವಾಗ ಇಲ್ಲಿ ಗುಣಾಕಾರ ಇರುವುದರಿಂದ ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ ನಲವತ್ತು ಡಿವೈಡೆಡ್ ಬೈ ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಈಕ್ವಲ್ ಟು ಎಫ್ ಆಯಿತು. ಅಂದರೆ ಇಲ್ಲಿ ಎರಡು ಒಂದಲೇ ಎರಡ ಇಪ್ಪತ್ತಲೇ ನಲವತ್ತಾಯಿತು. ಎಫ್ ಈಕ್ವಲ್ ಟು ಇಪ್ಪತ್ತು ಆಗುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಒಂದು ಆಸ್ಪತ್ರೆಯಲ್ಲಿ ಒಬ್ಬ ವೈದ್ಯರ ಬಳಿ ಮೂವತ್ತು ಮಹಿಳೆಯರು ತಪಾಸಣೆಗೊಳಗಾದರು ಮತ್ತು ಪ್ರತಿ ನಿಮಿಷಕ್ಕೆ ಅವರ ಹೃದಯ ಬಡಿತಗಳ ಸಂಖ್ಯೆಯನ್ನು ದಾಖಲಿಸಿ ಕೆಳಗಿನಂತೆ ಕ್ರೋಢೀಕರಿಸಲಾಯಿತು. ಸೂಕ್ತ ವಿಧಾನವನ್ನು ಆಯ್ಕೆ ಮಾಡಿ ಈ ಮಹಿಳೆಯರ ಪ್ರತಿ ನಿಮಿಷದ ಹೃದಯ ಬಡಿತಗಳ ಸರಾಸರಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಪ್ರತಿ ನಿಮಿಷಕ್ಕೆ ಹೃದಯ ಬಡಿತಗಳ ಸಂಖ್ಯೆ ಮತ್ತು ಮಹಿಳೆಯರ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಅರವತ್ತೈದರಿಂದ ಅರವತ್ತೆಂಟು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ಎರಡು, ಅರವತ್ತೆಂಟರಿಂದ ಎಪ್ಪತ್ತೊಂದು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ನಾಲ್ಕು, ಎಪ್ಪತ್ತೊಂದರಿಂದ ಎಪ್ಪತ್ನಾಲ್ಕು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ಮೂರು, ಎಪ್ಪತ್ನಾಲ್ಕರಿಂದ ಎಪ್ಪತ್ತೇಳು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ಎಂಟು, ಎಪ್ಪತ್ತೇಳರಿಂದ ಎಂಬತ್ತು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ಏಳು, ಎಂಬತ್ತರಿಂದ ಎಂಬತ್ತ್ಮೂರು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ನಾಲ್ಕು. ನೆಕ್ಸ್ಟು ಎಂಬತ್ತ್ಮೂರರಿಂದ ಎಂಬತ್ತಾರು ನಿಮಿಷಕ್ಕೆ ಹೃದಯ ಬಡಿತ ಹೊಂದಿರುವ ಮಹಿಳೆಯರ ಸಂಖ್ಯೆ ಎರಡು ಆಗಿದೆ. ಇವಾಗ ನಾವು ಮಹಿಳೆಯರ ಪ್ರತಿ ನಿಮಿಷದ ಹೃದಯ ಬಡಿತಗಳ ಸರಾಸರಿಯನ್ನು ನಾವು ಕಂಡುಹಿಡಿಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರ್ಕೊಂಡಿದ್ದೀನಿ, ವರ್ಗಾಂತರ ಮತ್ತು ಎಫ್ ಐ ಅಂತೇಳಿ. ಈ ಎಫ್ ಐಗಳನ್ನ ಕೂಡಿಸಿದಾಗ ನಮಗೆ sigma F I equal to ಮೂವತ್ತು ಆಗುತ್ತದೆ. ನಾವು ಸರಾಸರಿಯನ್ನು ಕಂಡುಹಿಡಿಬೇಕಂದ್ರೆ ಮೊದಲಿಗೆ ಎಕ್ಸ್ ಐಯನ್ನು ಕಂಡುಹಿಡ್ಕೋಬೇಕು, ಅಂದರೆ ಮಧ್ಯಬಿಂದುವನ್ನು ಕಂಡುಹಿಡ್ಕೋಬೇಕು. ಅರವತ್ತೈದು ಮತ್ತು ಅರವತ್ತೆಂಟರ ಮಧ್ಯಬಿಂದು ಅರವತ್ತಾರು ಪಾಯಿಂಟ್ ಐದು ಆಗುತ್ತದೆ. ನೆಕ್ಸ್ಟು ಅರವತ್ತೆಂಟು ಮತ್ತು ಎಪ್ಪತ್ತೊಂದರ ಮಧ್ಯಬಿಂದು ಅರವತ್ತೊಂಬತ್ತು ಪಾಯಿಂಟ್ ಐದು, ಎಪ್ಪತ್ತೊಂದು ಮತ್ತು ಎಪ್ಪತ್ನಾಲ್ಕರ ಮಧ್ಯಬಿಂದು ಎಪ್ಪತ್ತೆರಡು ಪಾಯಿಂಟ್ ಐದು, ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೇಳರ ಮಧ್ಯಬಿಂದು ಎಪ್ಪತ್ತೈದು ಪಾಯಿಂಟ್ ಐದು, ಎಪ್ಪತ್ತೇಳು ಮತ್ತು ಎಂಬತ್ತರ ಮಧ್ಯಬಿಂದು ಎಪ್ಪತ್ತೆಂಟು ಪಾಯಿಂಟ್ ಐದು, ಎಂಬತ್ತು ಮತ್ತು ಎಂಬತ್ತ್ಮೂರರ ಮಧ್ಯಬಿಂದು ಎಂಬತ್ತೊಂದು ಪಾಯಿಂಟ್ ಐದು, ಎಂಬತ್ತ್ಮೂರು ಮತ್ತು ಎಂಬತ್ತಾರರ ಮಧ್ಯಬಿಂದು ಎಂಬತ್ನಾಲ್ಕು ಪಾಯಿಂಟ್ ಐದು ಆಗುತ್ತದೆ.
ಇವಾಗ ಯಾವ ವಿಧಾನವನ್ನು ಬಳಸಬೇಕಂತೇಳಿ ನಾವು ಈ ಒಂದು ಕಾಲಮನ್ನು ಹಾಕೊಂಡ್ಮೇಲೆ ಕನ್ಸಿಡರ್ ಮಾಡಬೇಕು. ಇಲ್ಲಿ ಎಕ್ಸ್ ಐ ಮತ್ತು ಎಫ್ ಐ ಬೆಲೆಗಳನ್ನು ನೀವು ಅಬ್ಸರ್ವ್ ಮಾಡಿ. ಎಫ್ ಐ ಚಿಕ್ಕದಿದೆ, ಬಟ್ ಎಕ್ಸ್ ಐ ಏನಿದೆ ದೊಡ್ಡದಾಗಿದೆ, ಅಂದರೆ ದಶಮಾಂಶದೊಳಗದಾವ. ಹಾಗಾಗಿ ಇಲ್ಲಿ ನಾವು ಅಂದಾಜು ಸರಾಸರಿ ವಿಧಾನ ಅಥವಾ ಹಂತ ವಿಚಲನ ವಿಧಾನವನ್ನು ಬಳಸಬೇಕು. ಇಲ್ಲಿ ನಾನು ಅಂದಾಜು ಸರಾಸರಿ ವಿಧಾನವನ್ನು ಬಳಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ D I equal to X I minus ಎಪ್ಪತ್ತೈದು ಪಾಯಿಂಟ್ ಐದು ಅಂತ ತಗೊಂಡಿದ್ದೀನಿ. ಈ ಎಪ್ಪತ್ತೈದು ಪಾಯಿಂಟ್ ಐದು ಅನ್ನೋದು ಎ ಆಗಿರುತ್ತದೆ. ಇಲ್ಲ ಬರ್ದಿದ್ದೀನಿ ನೋಡಿ, D I equal to X I minus A ಆಗಿರುತ್ತದೆ. ಈ ಎ ಅನ್ನೋದನ್ನು ನಾವು ಯಾವ ರೀತಿ ಕಂಡುಹಿಡ್ಕೋಬೇಕಂದ್ರೆ, ಈ ಎಕ್ಸ್ ಐ ಕಾಲಮ್ದಲ್ಲಿ ಮಧ್ಯದಲ್ಲಿರುವ ಒಂದು ಬೆಲೆಯನ್ನು ನಾವು ತಗೋಬೇಕು, ಕನ್ಸಿಡರ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಮೂರ್ದಾವ್, ಇಲ್ಲಿ ಮೂರ್ದಾವ್, ಹಾಗಾಗಿ ಮಿಡಲ್ ಯಾವ್ದಾಗತ್ತೆ, ಇದಾಗತ್ತೆ. ಈ ಎಕ್ಸ್ ಐ ಕಾಲಮ್ದಲ್ಲಿ ನಾವು ಎ ಅನ್ನು ಕನ್ಸಿಡರ್ ಮಾಡಬೇಕು. ನೆಕ್ಸ್ಟು ಈ ಅರವತ್ತಾರು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದನ್ನು ಕಳೆದಾಗ ನಮಗೆ ಮೈನಸ್ ಒಂಬತ್ತು ಬರುತ್ತದೆ. ನೆಕ್ಸ್ಟು ಅರವತ್ತೊಂಬತ್ತು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದನ್ನು ಕಳೆದಾಗ ಮೈನಸ್ ಆರು ಆಗುತ್ತೆ. ಎಪ್ಪತ್ತೆರಡು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದು ಮಾಡಿದಾಗ ಮೈನಸ್ ಮೂರಾಯಿತು. ನೆಕ್ಸ್ಟು ಎಪ್ಪತ್ತೈದು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದಕ್ಕೆ ಕಳೆದಾಗ ಜೀರೋ ಆಗುತ್ತದೆ. ನೆಕ್ಸ್ಟು ಎಪ್ಪತ್ತೆಂಟು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದನ್ನು ಕಳೆದಾಗ ಮೂರು ಬರುತ್ತದೆ. ಅದೇ ರೀತಿ ಎಂಬತ್ತೊಂದು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದು ಕಳೆದ್ರೆ ಆರು. ನೆಕ್ಸ್ಟು ಎಂಬತ್ನಾಲ್ಕು ಪಾಯಿಂಟ್ ಐದರೊಳಗೆ ಎಪ್ಪತ್ತೈದು ಪಾಯಿಂಟ್ ಐದು ಕಳೆದ್ರೆ ಒಂಬತ್ತು ಬರುತ್ತದೆ. ಇವಾಗ ನಾವು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಈ ಎಫ್ ಐ ಮತ್ತು ಡಿ ಐಗಳನ್ನ ಗುಣಿಸಬೇಕು. ಹಾಗಾಗಿ ಇಲ್ಲಿ ಎಫ್ ಐ ಡಿ ಐ ಅಂತೇಳಿ ಒಂದು ಕಾಲಮ್ ಹಾಕೊಂಡಿದ್ದೀನಿ. ನೆಕ್ಸ್ಟು ಎರಡು ಇಂಟು ಮೈನಸ್ ಒಂಬತ್ತಂದರೆ ಮೈನಸ್ ಹದಿನೆಂಟು ಆಯಿತು. ನಾಲ್ಕು ಇಂಟು ಮೈನಸ್ ಹದ್ ಆರು ಅಂದರೆ ಮೈನಸ್ ಇಪ್ಪತ್ನಾಲ್ಕು, ಮೂರು ಇಂಟು ಮೈನಸ್ ಮೂರು ಅಂದರೆ ಮೈನಸ್ ಒಂಬತ್ತು, ಎಂಟು ಇಂಟು ಜೀರೋ ಅಂದರೆ ಜೀರೋ, ಏಳು ಇಂಟು ಮೂರು ಅಂದರೆ ಇಪ್ಪತ್ತೊಂದು, ನಾಲ್ಕು ಇಂಟು ಆರು ಅಂದರೆ ಇಪ್ಪತ್ನಾಲ್ಕು, ಎರಡು ಇಂಟು ಒಂಬತ್ತು ಅಂದರೆ ಹದಿನೆಂಟು. ಇವಾಗ ಈ ಎಫ್ ಐ ಡಿ ಐ ಕಾಲಮನ್ನು ಕೂಡಿಸಿದಾಗ sigma F I D I equal to ಹನ್ನೆರಡು ಆಗುತ್ತದೆ. ನೆಕ್ಸ್ಟ್ ಇವಾಗ ನಮಗೆ ಅಂದಾಜು ಸರಾಸರಿ ವಿಧಾನದ ಸೂತ್ರ ನಿಮಗೆ ಗೊತ್ತಿದೆ. ಸರಾಸರಿ equal to A plus sigma F I D I divided by sigma F I. ಇವಾಗ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಎ ಅಂದರೆ ಎಪ್ಪತ್ತೈದು ಪಾಯಿಂಟ್ ಐದು ಇದೆ, plus sigma F I D I ಏನು ಬಂದಿದೆ ಹನ್ನೆರಡು divided by sigma F I ಅಂದರೆ ಮೂವತ್ತಿದೆ. ಇವಾಗ ಎಪ್ಪತ್ತೈದು ಪಾಯಿಂಟ್ ಐದು ಪ್ಲಸ್ ಹನ್ನೆರಡನ್ನು ಮೂವತ್ತರಿಂದ ಭಾಗಿಸಿದಾಗ ನಮಗೆ ಜೀರೋ ಪಾಯಿಂಟ್ ನಾಲ್ಕು ಬರುತ್ತದೆ. ಇವಾಗ ಎಪ್ಪತ್ತೈದು ಪಾಯಿಂಟ್ ಐದು ಮತ್ತು ಜೀರೋ ಪಾಯಿಂಟ್ ನಾಲ್ಕನ್ನು ಕೂಡಿಸಿದಾಗ ನಮಗೆ ಎಪ್ಪತ್ತೈದು ಪಾಯಿಂಟ್ ಒಂಬತ್ತು ಬರುತ್ತದೆ. ಇಲ್ಲಿ ನಾವು ಹೇಳ್ಬೋದು, ಮಹಿಳೆಯರ ಪ್ರತಿ ನಿಮಿಷದ ಹೃದಯ ಬಡಿತಗಳ ಸರಾಸರಿ ಈಕ್ವಲ್ ಟು ಎಪ್ಪತ್ತೈದು ಪಾಯಿಂಟ್ ಒಂಬತ್ತು ಆಗುತ್ತದೆ ಅಂತೇಳಿ ಹೇಳ್ಬೋದು. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ನಾಲ್ಕು ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.